ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಸಹಾಯ ಇರಲಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕು. ಏನಿದೆ, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಧರ್ಮಸ್ಥಳಕ್ಕೆ ಭೇಟಿ ನೀಡಿದರು. ಅವರು ಮಂಜುನಾಥನ ದರ್ಶನವನ್ನು ಪಡೆದು ಅದರಂತೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಜೊತೆ ಕೂಡ ಅವರು ಮಾತನಾಡಿದರು. DK Shivakumar ಅವರು ವೀರೇಂದ್ರ ಹೆಗ್ಗಡೆಯವರ ಕಾಲಿಗೆ ನಮಸ್ಕಾರ ಮಾಡಿದರು. ಇಬ್ಬರಿಗೂ ಕೂಡ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಸಿಕ್ಕಿತು. ಸೊ ವೀರೇಂದ್ರ ಹೆಗ್ಗಡೆಯವರು ಒಂದು ಕರ್ನಾಟಕದ ರಾಜ್ಯ ಸರ್ಕಾರದ ಬಗ್ಗೆ ಹೆಚ್ಚಿನ ಪ್ರೀತಿಯನ್ನು ಇತ್ತೀಚೆಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ ಬೇರೆ ಬೇರೆ ಯೋಜನೆಗಳು ಬಂದವು, ಗ್ಯಾರಂಟಿಗಳು, ಆ ಗ್ಯಾರಂಟಿಗಳಿಂದಾಗಿ ಧರ್ಮಸ್ಥಳಕ್ಕೆ ಬರುತ್ತಿರುವ ಜನಸಂಖ್ಯೆ, ಭಕ್ತರ ಸಂಖ್ಯೆ ಹೆಚ್ಚಾಗ್ತಿದೆ ಅಂಥೇಳಿ ಅವರು ಒಂದು ಪತ್ರವನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಬರೆದಿದ್ದರು. ಅದಾದ ಮೇಲೆ ಧರ್ಮಸ್ಥಳದ ಬಗ್ಗೆ ವಿಶೇಷ ಪ್ರೀತಿ ಮುಖ್ಯಮಂತ್ರಿಗಳಿಗೆ ಬಂತು ಅಂತ ನನಗೆ ಅನಿಸುತ್ತೆ. ಉಪಮುಖ್ಯಮಂತ್ರಿಗಳು ಹಾಗಲ್ಲ, ಅವರು ದೇವಸ್ಥಾನಗಳಿಗೆ, ಎಲ್ಲ ಮಠಗಳಿಗೆ ಇದಕ್ಕೆ ಭೇಟಿ ನೀಡುವಂಥವ್ರು. ಆದರೆ ಈಗೊಂದು ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಇದೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ. ಯಾಕೆಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಧರ್ಮಸ್ಥಳದಂತಹ ಒಂದು ದೈವ ಪ್ರದೇಶಕ್ಕೆ ಭೇಟಿ ನೀಡುವುದಕ್ಕೂ ಒಬ್ಬ ಮುಖ್ಯಮಂತ್ರಿಯಾಗಿ ಭೇಟಿ ನೀಡುವುದಕ್ಕೂ ವ್ಯತ್ಯಾಸ ಇದೆ. ಸಾಮಾನ್ಯ ವ್ಯಕ್ತಿ ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾನೆ, ಬರ್ತಾನೆ, ನಮಸ್ಕಾರ ಮಾಡ್ತಾನೆ, ಬರ್ತಾನೆ. ಆದರೆ ಇಲ್ಲಿ ಹಾಗಲ್ಲ. ಯಾಕೆ ಹಾಗಲ್ಲ? ಒಂದು, ಧರ್ಮಸ್ಥಳ ಈಗ ವಿವಾದದ ಕೇಂದ್ರವಾಗಿದೆ ಅನ್ನೋದು. ಅದು ಉಳಿದಂತೆ ಕೇವಲ ಧಾರ್ಮಿಕ ಕೇಂದ್ರವಾಗಿ ಉಳಿದಿಲ್ಲ, ಅದು ಅದರ ಜೊತೆಗೆ ಒಂದು ಸೌಜನ್ಯ ಹತ್ಯೆಯ ಪ್ರಕರಣ ಏನಿದೆಯಲ್ಲ, ಆ ಪ್ರಕರಣ ಬೇರೆ ಬೇರೆ ರೂಪವನ್ನು ಪಡೆಯುತ್ತಾ ಇದೆ. ಹಾಗೂ ಧರ್ಮಸ್ಥಳದ ಎದುರುಗಡೆ ಇರುವ ನೇತ್ರಾವತಿ ನದಿಯಲ್ಲಿ ಹಲವಾರು ಹೆಣ್ಣು ಮಕ್ಕಳ ದೇಹಗಳು ತೇಲಿ ಹೋಗಿವೆ ಎನ್ನುವ ದೂರಿದೆ. ಅಲ್ಲಿ ಕೆಲವರು ಅಂತಹ ಆರೋಪಗಳನ್ನು ಕೂಡ ಮಾಡ್ತಿದ್ದಾರೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಗ್ಗಡೆಯವರ ಕುಟುಂಬ ಏನಿದೆ, ಕುಟುಂಬದ ಅವರ ಸಹೋದರನ ಮಗ ಏನಿದೆ ಅವರ ಮೇಲೆ ಕೂಡ ಆರೋಪ ಮಾಡುವವರಿದ್ದಾರೆ. ಅದರ ಜೊತೆಗೆ ಇಡೀ ಒಂದು ಧರ್ಮಸ್ಥಳ ಹೆಗ್ಗಡೆ ಕುಟುಂಬದ ನಿಯಂತ್ರಣದಲ್ಲಿ ಕೆಲಸ ಮಾಡುತ್ತಿದೆ. ಇಡೀ ಧರ್ಮಸ್ಥಳದಲ್ಲಿರುವ ಪ್ರತಿಯೊಬ್ಬ ಅಧಿಕಾರಿಗಳು, ನ್ಯಾಯಾಂಗ ವ್ಯವಸ್ಥೆ, ಅಲ್ಲಿರುವ ಕಾರ್ಯಾಂಗ ವ್ಯವಸ್ಥೆ ಎಲ್ಲರೂ ಕೂಡ ಕೇವಲ ಮಂಜುನಾಥನ ಭಕ್ತರಾಗಿಲ್ಲ, ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಭಕ್ತರೂ ಆಗಿದ್ದಾರೆ ಅನ್ನುವ ಆರೋಪ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿಗೆ ಭೇಟಿ ನೀಡುವುದರಿಂದ ಅದು ಯಾವ ಪರಿಣಾಮವನ್ನು ಬೀರುತ್ತೆ? ಕೇವಲ ಅವರು ಮಂಜುನಾಥನ ದರ್ಶನವನ್ನು ಮಾಡಿ ಬಂದಿಲ್ಲ, ಅವರನ್ನು ಸ್ವಾಗತಿಸಿದವರು ವೀರೇಂದ್ರ ಹೆಗ್ಗಡೆ ಕುಟುಂಬದ ಸದಸ್ಯರುಗಳು. ಹರ್ಷೇಂದ್ರ ಹೆಗ್ಗಡೆಯವರು ಸ್ವಾಗತಿಸ್ತಾರೆ. ಅದಾದ ಮೇಲೆ ಹೋಗಿ ಅವರು ಮೈ ಮೇಲಿನ ಬಟ್ಟೆಯನ್ನು ತೆಗೆದು ಒಂದು ಶಾಲನ್ನು ಹೊದ್ದುಕೊಂಡು ಮಂಜುನಾಥನ ದರ್ಶನವನ್ನು ಪಡಿತಾರೆ, ಅಣ್ಣಪ್ಪ ಭೂತ ದರ್ಶನವನ್ನು ಪಡಿತಾರೆ. ಅದಾದಮೇಲೆ ವೀರೇಂದ್ರ ಹೆಗ್ಗಡೆಯವರ ದರ್ಶನವನ್ನು ಪಡಿತಾರೆ. ಇದು ಒಟ್ಟಾರೆಯಾಗಿ ಅಲ್ಲಿರುವ ಆಡಳಿತ ವ್ಯವಸ್ಥೆಗೆ ಅದು ಎಂಥ ಸಂದೇಶವನ್ನು ಕೊಡುತ್ತೆ? ಅಲ್ಲಿ ನಡೆಯುತ್ತಿರುವ ಎಲ್ಲ ಚಟುವಟಿಕೆಗಳೇನಿವೆ, ಆ ಚಟುವಟಿಕೆಗಳಿಗೆ ಈ ಸರ್ಕಾರವೇ ಪ್ರೋತ್ಸಾಹ ನೀಡಿದಂತೆ ಅಲ್ವೇ? Come to the second question. ಈವಾಗ ಅಲ್ಲಿ ಇಂತಹ ಯಾವುದೋ ಒಂದು ಘಟನೆ ನಡೀತು ಅಂದ್ಕೊಳ್ಳಿ, ಸೌಜನ್ಯ ಪ್ರಕರಣ ಅಂತ ಏನಿದೆ ಅದರಂತೆ ಇನ್ನೊಂದು ಯಾವುದೋ ಪ್ರಕರಣ ಅಲ್ಲಿ ನಡೆದಂತಹ ಸಂದರ್ಭದಲ್ಲಿ, ಬೇರೆ ಬೇರೆ ರೀತಿಯ ಆರೋಪ ಬಂದಂಥ ಸಂದರ್ಭದಲ್ಲಿ ಅಲ್ಲಿರುವ ಆಡಳಿತ ಯಂತ್ರ ಯಾವ ರೀತಿ ವರ್ತನೆ ಮಾಡ್ಬೋದು? ಸೊ ಇಲ್ಲಿರುವ ಹೆಗ್ಗಡೆ ಕುಟುಂಬಕ್ಕೆ ಸಂಪೂರ್ಣವಾಗಿ ಸರ್ಕಾರದ ಕೃಪಾಶೀರ್ವಾದ ಇದೆ, ನಮಗೆ ಯಾಕೆ ಬೇಕಪ್ಪ, ನಾವು ಇವ್ರ ಪರವಾಗಿರೋಣ ಅನ್ನೋ ಸ್ಥಿತಿಗೆ ಬರಲ್ವಾ?
ಈ ಕುರಿತು ಯಾಕೆ ಸಿದ್ದರಾಮಯ್ಯ ಆಲೋಚನೆ ಮಾಡಿಲ್ಲ? ನನಗೆ ಇದು ಹೆಚ್ಚು ಕುತೂಹಲಕರವಾಗಿ ಕಾಣುತ್ತೆ. ಒಂದು, ಹೆಗ್ಗಡೆಯವರು ಗ್ಯಾರಂಟಿ ಯೋಜನೆಗಳನ್ನು ಹೊಗಳಿ ಪತ್ರ ಬರೆದದ್ದು ಸಿದ್ದರಾಮಯ್ಯನವರಿಗೆ ಸಂತೋಷವಾಗಿ, ಸಮಾಧಾನವಾಗಿ ಹೆಗ್ಗಡೆ ಕುಟುಂಬದ ಮೇಲಿರುವ ಆರೋಪಗಳನ್ನೆಲ್ಲ ಮರ್ತುಬಿಟ್ರು ಅವರು. ಈ ಪ್ರಶ್ನೆ ಕೂಡ ಮೂಡುತ್ತೆ. ಅದರ ಜೊತೆಗೆ ಸಿದ್ದರಾಮಯ್ಯ ಉಳಿದವರಂತೆ ಅಲ್ಲ ಅಂತ ನಂಬಿದ ಜನ ಇದ್ದಾರೆ. ಅವರು ಇಂತಹ ಮೂಢನಂಬಿಕೆಗಳೇನಿವೆ, ಮೂಢನಂಬಿಕೆಗಳಿಗೆ ವಿರೋಧಿಗಳು, ಅವರು ವೈಚಾರಿಕರು ಅನ್ನುವ ನಂಬಿಕೆ ಇದೆ. ಧರ್ಮವನ್ನು ಬೇರೆ ಬೇರೆ ಕಾರಣಕ್ಕಾಗಿ ಬಳಸಿಕೊಳ್ಳುವುದಕ್ಕೆ ಅವರು ವಿರೋಧಿಗಳು ಅನ್ನುವ ನಂಬಿಕೆ ಇದೆ. ಈ ನಂಬಿಕೆಯ ಬುಡಕಟ್ಟೇನಿದೆ ಅದೇ ಅಲ್ಲಾಡುವಂಥದ್ದು ಇಂಥ ಘಟನೆಗಳಿಂದ ಆಗಲ್ವ? ನಾನು ಹೇಳುವುದು ಸಿದ್ದರಾಮಯ್ಯನವರು ಧರ್ಮಸ್ಥಳಕ್ಕೆ ಹೋಗಬೇಕಾಗಿರಲಿಲ್ಲ ಅಂತ ನಾನು ಹೇಳಲ್ಲ. ಆದರೆ ಅವರು ವ್ಯತ್ಯಾಸ ಇರಬೇಕಾದ್ದು ಧರ್ಮಸ್ಥಳದ ಮಂಜುನಾಥ ಅಣ್ಣಪ್ಪ ದೇವರು ಮತ್ತು ವೀರೇಂದ್ರ ಹೆಗ್ಗಡೆ ನಡುವಿನ ವ್ಯತ್ಯಾಸ. ಅವರು ಮಂಜುನಾಥನ ದರ್ಶನ ಮಾಡಬಹುದಾಗಿತ್ತು, ಅಣ್ಣಪ್ಪ ಭೂತದ ದರ್ಶನ ಮಾಡಬಹುದಾಗಿತ್ತು. ಆದರೆ ಅದಕ್ಕೆ ಜೊತೆಗೆ ವೀರೇಂದ್ರ ಹೆಗ್ಗಡೆ ಕುಟುಂಬದ ದರ್ಶನದ ಅಗತ್ಯ ಇರಲಿಲ್ಲ. ಅವರು ಸ್ಪಷ್ಟವಾಗಿ ಹೇಳ್ಬೋದಾಗಿತ್ತು, ನಾನು ಮಂಜುನಾಥನ ದರ್ಶನಕ್ಕಾಗಿ ಬಂದಿದ್ದೇನೆ, ನಾನು ಹೆಗ್ಗಡೆಯವರನ್ನು ಈ ಸಂದರ್ಭದಲ್ಲಿ ಭೇಟಿ ಮಾಡಲಾರೆ, ಹರ್ಷೇಂದ್ರ ಹೆಗ್ಗಡೆಯವರನ್ನು ನಾನು ಈ ಸಂದರ್ಭದಲ್ಲಿ ಭೇಟಿ ಮಾಡಲಾರೆ, ನಾನು ಒಬ್ಬ ಸಾಮಾನ್ಯ ಭಕ್ತನಂತೆ ಧರ್ಮಸ್ಥಳಕ್ಕೆ ಬರ್ತೇನೆ, ಮಂಜುನಾಥ ಸ್ವಾಮಿಗೆ ಒಂದು ನಮಸ್ಕಾರವನ್ನು ಮಾಡ್ತೇನೆ, ತಪ್ಪಲ್ಲ ಅದು. ಅಂದರೆ ಹೆಗ್ಗಡೆ ಕುಟುಂಬವನ್ನು ಇದರಲ್ಲಿ ಇನ್ವಾಲ್ವ್ ಆಗದಂತೆ ನೋಡ್ಕೋಬೇಕಾಗಿತ್ತು. ಧರ್ಮಸ್ಥಳದ ಮಂಜುನಾಥನೇ ವೀರೇಂದ್ರ ಹೆಗ್ಗಡೆ ಅಲ್ಲ, ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು. ಹಾಗೆ ನೋಡಿದರೆ ಅವರು ಹಿಂದೂಗಳು ಅಲ್ಲ, ಜೈನರು. ಅವರಿಗೆ ಜೈನ ಧರ್ಮಕ್ಕೆ ಸೇರಿದವರು. ಓಕೆ, ಧರ್ಮಾಧಿಕಾರಿಗಳೇ ಧರ್ಮವಂತರು ಹೌದಾ ಅಲ್ವಾ ಅನ್ನುವ ಪ್ರಶ್ನೆ ಎದ್ದಿರುವ ಕಾಲಘಟ್ಟದಲ್ಲಿ ಧರ್ಮಾಧಿಕಾರಿಗಳ ಕುಟುಂಬ, ಅವರ ಇಡೀ ನಿರ್ವಹಣೆ ಏನಿದೆ, ಆಸ್ತಿಗಳ ನಿರ್ವಹಣೆ ಏನಿದೆ, ಈ ಬಗ್ಗೆ ಪ್ರಶ್ನೆ ಎದ್ದಾಗ ಮುಖ್ಯಮಂತ್ರಿಗಳೇನಿದ್ದಾರೆ ಅವರ ವರ್ತನೆಯನ್ನು ಪ್ರಶ್ನಿಸಬೇಕೋ ಬೇಡವೋ? ಒಟ್ಟಾರೆ ಅವರು ವೀರೇಂದ್ರ ಹೆಗ್ಗಡೆಯವರು, ಅವರ ಕುಟುಂಬ, ಅಲ್ಲಿ ಅವರ ಇರುವ ಸಾಮ್ರಾಜ್ಯ, ಅಲ್ಲಿ ನಡೆಸ್ತಾ ಇರುವ ಚಟುವಟಿಕೆಗಳು, ಅಲ್ಲಿ ಹಲವು ದೂರುಗಳಿಲ್ಲ ಇವೆ. ಮಾವುತನ ಸ್ಥಳ ಏನಿದೆ, ಜಾಗ ಏನಿದೆ, ಅದನ್ನು ಕಬಳಿಸಿದ ಆರೋಪ ಇದೆ. ಹತ್ತಾರು ಆರೋಪಗಳನ್ನು ಹೊತ್ತಿರುವಂಥ ಸಂದರ್ಭದಲ್ಲಿ ಒಂದು ಕುಟುಂಬ, ಅಲ್ಲಿ ಆ ಕುಟುಂಬದ ಜೊತೆ ಮುಖ್ಯಮಂತ್ರಿಗಳು ಕುಳಿತು ಚರ್ಚೆ ನಡೆಸೋದು, ಉಪಮುಖ್ಯಮಂತ್ರಿಗಳು ಕುಳಿತು ಚರ್ಚೆ ನಡೆಸುವುದು, ಅದು ಎಷ್ಟರ ಮಟ್ಟಿಗೆ ಸರಿ? ಇದರಿಂದ ಯಾವ ಸಂದೇಶಗಳು ಹೋಗ್ತವೆ ಅಂತ ಅಂದರೆ, ಧಾರ್ಮಿಕ ಸ್ಥಾನಗಳಿಗೂ ಇನ್ನೊಂದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ನೀವು ಪೂಜಾರಿಗಳು ಯಾರು ಧರ್ಮಾಧಿಕಾರಿಗಳೋ ಅವರೇ ದೇವರಲ್ಲ. ಇದರ ವ್ಯತ್ಯಾಸ ನಿಮಗೆ ಗೊತ್ತಿಲ್ಲದೆ ಇದ್ದರೆ, ಪೂಜಾರಿಗಳು ಈ ಧರ್ಮಾಧಿಕಾರಿಗಳು ಬೇರೆ. ಈ ಸಂದರ್ಭದಲ್ಲಿ ನನಗೆ ನೆನಪಾಯ್ತು. ಸೊ ಉತ್ತರ ಪ್ರದೇಶದ ಇನ್ನೊಂದು ಘಟನೆ. ಯಾಕೆ ಉತ್ತರ ಪ್ರದೇಶದಲ್ಲಿ ಇಂಥ ಘಟನೆಗಳು ಜಾಸ್ತಿ ಬರ್ತವೆ? ಸೊ ಉತ್ತರ ಪ್ರದೇಶದಲ್ಲಿ ಅಲ್ಲಿ ಯಮುನಾ ನದಿ ಏನೋ ದಂಡೆ ಮೇಲೆ ಅಲ್ಲಿ ಯಾವುದೋ ಒಂದು ದೇವಸ್ಥಾನ ಇತ್ತಂತೆ. ಸೊ ಆ ದೇವಸ್ಥಾನದ ಪೂಜಾರಿ ಏನು ಮಾಡಿದ್ದಾನೆ ಅಂದರೆ, ಅಲ್ಲಿ ಹೆಣ್ಮಕ್ಳು ಬಟ್ಟೆ ಬದಲಿಸೋ ಜಾಗದಲ್ಲಿ ಹೋಗ್ಬಿಟ್ಟು ಒಂದು CCTV ಹಾಕ್ಸ್ಬಿಟ್ಟಿದ್ದಾನೆ. ಆ ದೃಶ್ಯಾವಳಿಗಳು ಏನಿವೆ ಅದು ಎಲ್ಲ ಆ ಪೂಜಾರಿ ಮೊಬೈಲಿಗೆ ಬರಬೇಕು. ಅದು ಇಬ್ಬರು ಹೆಣ್ಣು ಮಕ್ಕಳಿಗೆ ಗೊತ್ತಾಗಿ ದೂರು ಕೊಟ್ಟಿದ್ದಾರೆ, ಸಿಕ್ಕಾಕೊಂಡು ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಈ ಧರ್ಮಾಧಿಕಾರಿಗಳು, ಈ ಪೂಜಾರಿಗಳು ಇಂಥವರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಅವರೇ ದೇವರಲ್ಲ ಅನ್ನುವುದು ಅರಿವಿರಬೇಕು ನಮಗೆ. ದೇವರು ಬೇರೆ, ದೇವರನ್ನು ನೋಡಿಕೊಳ್ಳುವವರು ಬೇರೆ, ದೇವರು ಬೇರೆ, ದೇವರು ಮತ್ತು ಭಕ್ತರ ನಡುವೆ ನಾನು ಮಧ್ಯವರ್ತಿ ಅಂತ ಹೇಳುವವರು ಬೇರೆ. ಸೊ ಯಾರು ಇಂತಹ ಮಧ್ಯವರ್ತಿಗಳಿರ್ತಾರೆ, ಈ ಮಧ್ಯವರ್ತಿಗಳಿಗೆ ಬಹುತೇಕ ಸಂದರ್ಭಗಳಲ್ಲಿ ದೇವರ ಬಗ್ಗೆ ಯಾವ ನಂಬಿಕೆಯಾಗಲಿ ಭಕ್ತಿಯಾಗಲಿ ಇರಲ್ಲ, ಅದು ವ್ಯಾಪಾರ ಆಗಿರುತ್ತೆ. ಅವರಿಗೆ ಒಂದು ದೇವರೇ ಒಂದು ವ್ಯಾಪಾರದ ವಸ್ತು ಆಗ್ತಾ ಹೋಗ್ತಾರೆ. ಅದು ರಾಜಕಾರಣಿಗಳಿಗೆ ಕೂಡ ಹಾಗೆ ಆಗತ್ತೆ. ಸೊ ರಾಜಕಾರಣಿಗಳು ಕೂಡ ದೇವರ ವ್ಯಾಪಾರದ ವಸ್ತು ಅಂತ. ಆ BJPಯ ಆ ಸಂದೀಪ್ ಪಾತ್ರ ಅಂತಾರ ಯಾರೋ ಒಬ್ಬರು ಇದ್ದಾರೆ ವಕ್ತಾರರು, ಅವ್ರದ್ದು ಹಳೆ ಹೇಳಿಕೆ ಗೊತ್ತಿರ್ಬೋದು ನಿಮ್ಗೆ, ಒಂದು ವಾರದ ಹಿಂದೆ ನಡೆದ ಹೇಳಿಕೆ. ಅವರು ಪುರಿ ಜಗನ್ನಾಥನ ಬಗ್ಗೆ ಮಾತನಾಡ್ತಾ ಹೇಳಿದ್ರು, ಪುರಿ ಜಗನ್ನಾಥನು ಕೂಡ ಮೋದಿಯವರ ಭಕ್ತ ಅಂತ.
ಅದು ಗಲಾಟೆ ಹತ್ಕೊಂಡು ಎಲ್ಲ ಆದ್ಮೇಲೆ ನಾನು ಬಾಯಿ ತಪ್ಪು ಹೇಳಿದ್ರೆ ಅಂದರು. ಸೊ ಈ ಪೂಜಾರಿಗಳಿರೋದು, ಈ ಸಂದೀಪ್ ಪಾತ್ರನಂತ ಒಂದು ಪೂಜಾರಿ, ಅವರ ಆಸ್ತಿ ದೇವರು ಹೊಟ್ಟೆ, ಆ ದೇವರನ್ನು ಇಟ್ಟು ಮಾರಾಟ ಮಾಡಿರ್ತಾರೆ. ನಮ್ಗೆ ಆ ವ್ಯತ್ಯಾಸ ಗೊತ್ತಿರಬೇಕು. ವೀರೇಂದ್ರ ಹೆಗ್ಗಡೆಯವರು ಧರ್ಮಾಧಿಕಾರಿಗಳಷ್ಟೇ. ಅವರು ಇಡೀ ಆ ಒಂದು ಧರ್ಮಸ್ಥಳ ಅನ್ನುವ ಪ್ರದೇಶವನ್ನು ನೋಡಿ ಅವರೇ ಮಂಜುನಾಥ ಅಲ್ಲ, ಬಟ್ ಪ್ರಚಾರ ನಡೆಯುವಾಗ ಅವರೇ ನಡೆದಾಡುವ ಮಂಜುನಾಥ ಅಂತ ಪ್ರಚಾರ ಮಾಡೋದು. ಮಂಜುನಾಥನೇ ಬೇರೆ, ನಡೆದಾಡುವ ಮಂಜುನಾಥ ಅಲ್ಲ ಅವರು. ಮಂಜುನಾಥನನ್ನ ಭಕ್ತಿಯಿಂದ ನಾವು ನಂಬಿಸೋದು ಸರಿ, ಅಣ್ಣಪ್ಪ ದೇವರನ್ನ, ಅಣ್ಣಪ್ಪ ಭೂತನನ್ನ ಕೇಳಿಕೊಳ್ಳೋದು ಸರಿ. ಆದರೆ ಈ ಮಧ್ಯವರ್ತಿಗಳಲ್ಲ. ಈ ಮಧ್ಯವರ್ತಿ ವ್ಯವಸ್ಥೆ ಏನಿದೆ ಅದೇ ಆ ವ್ಯವಸ್ಥೆಯನ್ನು ನಾಶಪಡಿಸ್ತಾ ಹೋಗುತ್ತೆ. ದೇವರಿಗೆ ಮಧ್ಯವರ್ತಿ ಬೇಕೇನ್ರಿ? ದೇವರನ್ನ ನಾವು ಭಜಿಸಬೇಕು. ನಮ್ಮ ಕಷ್ಟವನ್ನು ಸುಖವನ್ನು ಪ್ರತಿಯೊಂದನ್ನು ದೇವರ ಹತ್ರ ಅರ್ಪಿಸಬೇಕಾದ್ರೆ ನಮಗೆ ಮಧ್ಯವರ್ತಿಗಳು ಬೇಡ. ದೇವರ ಹತ್ರ ಮಾತನಾಡೋದಕ್ಕೆ ಮೊಬೈಲ್ ಬೇಡ ಕಣ್ರಿ. ಮೊಬೈಲ್ನಲ್ಲಿ ದೇವರ ಹತ್ರ ಮಾತಾಡ್ತೇನೆ ಅಂದ್ಕೊಂಡವರು ಮೂರ್ಖ. ದೇವರ ಹತ್ರ ಮಾತನಾಡೋದಕ್ಕೆ ಭಕ್ತಿಯ ಸಂವಹನ ಸಾಕು, ಸಮರ್ಪಣೆಯ ಸಂವಹನ ಸಾಕು. ದೇವರ ಹತ್ರ ಕೇಳಿಕೊಳ್ಳುವುದಕ್ಕೆ ನಿಮಗೆ ಆ ದೇವರಿಗೆ ರೂಪ ನಾಮ ಕೂಡ ಬೇಕಾಗಿಲ್ಲ. ಯಾಕೆಂದರೆ ದೇವರಿಗೆ ರೂಪ ನಾಮಗಳಿಲ್ಲ. ಅದೊಂದು ಅದ್ಭುತವಾದ ಅದ್ಭುತವಾದ ಶಕ್ತಿ. ಆ ದೇವರನ್ನ ಭಕ್ತಿಯಿಂದ ನೆನೆಬೇಕು, ರೂಪವಿಲ್ಲದೆ, ನಾಮವಿಲ್ಲದೆ, ಮಧ್ಯವರ್ತಿಗಳಿಲ್ಲದೆ. ಹಾಗಿದ್ದರೆ ಯಾಕೆ ಇವರಿಗೆ ಮಧ್ಯವರ್ತಿಗಳು ಬೇಕಾಗ್ತಾರೆ ಮತ್ತು ಒಂದು ನಿರ್ದಿಷ್ಟ ಸ್ಥಳ ಅನ್ನೋದು ಬೇಕಾಗತ್ತೆ? ಅದ್ರ ಬಗ್ಗೆ ಆಲೋಚನೆ ಮಾಡೋಣ. ಒಂದು ಭಯ. ಮೋದಿಯವರು ವಿಚಿತ್ರ ಭಯದಲ್ಲಿ ತೊಳಲುತ್ತಿದ್ದಾರೆ ಅಂತ ಗೊತ್ತು ನಮಗೆ. ಅದೇ ರೀತಿ ಭಯ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೂ ಇದೆಯೇನೋ ಅಂತ ನನಗೆ ಅನುಮಾನ ಇದೆ. ಒಂದು, ಮುಖ್ಯಮಂತ್ರಿ ಸ್ಥಾನವನ್ನು ಪಡೆಯಬೇಕು ಅನ್ನುವ ಒತ್ತಾಸೆ ಇರುವುದು DK Shivakumar ಅವರಿಗೆ. ಈಗ ನನ್ನ ಕೈಯಲ್ಲಿರುವ ಮುಖ್ಯಮಂತ್ರಿ ಸ್ಥಾನ ಹೀಗೆ ಉಳಿಲಿ, ಅದನ್ನು ಉಳಿಸು ದೇವ್ರೇ ಅನ್ನುವ ಭಾವ ಸಿದ್ದರಾಮಯ್ಯನವರಿಗೆ ಇದ್ದಂಗೆ ಕಾಣುತ್ತೆ. ಅದಕ್ಕೆ ಇಬ್ಬರು ತಮ್ಮದೇ ಆದ ಕಾರಣಕ್ಕೆ ಭಕ್ತರಾಗಿ ಪರಿವರ್ತನೆ ಆಗಿದ್ದಾರೆ. ಸಿದ್ದರಾಮಯ್ಯನವರಿಗೆ ಇರುವ ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಭಕ್ತಿ ಬೇಕಾಗಿದೆ. DK Shivakumar ಅವರಿಗೆ ಅಧಿಕಾರವನ್ನು ಪಡೆಯುವುದಕ್ಕಾಗಿ ಅವರಿಗೆ ದೈವ ಭಕ್ತಿ ಬೇಕಾಗಿದೆ. ಆದರೆ ದೇವರ ಭಕ್ತಿ ಅನ್ನುವುದೇನಿದೆ ಅದಕ್ಕೆ ಕಾರ್ಯ ಕಾರಣ ಸಂಬಂಧ ಇರಕೂಡದು. ಯಾವಾಗ ಯಾವುದೇ ಉದ್ದೇಶವನ್ನು ಇಟ್ಟುಕೊಂಡು ನೀವು ದೇವರ ಮುಂದೆ ಹೋದರೆ ಅದು ಫಲಪ್ರದ ಆಗಲಾರದು. ಅದಕ್ಕೆ ಯಾವ ಬೆಲೆಯೂ ಇಲ್ಲ.
ದೇವರ ಮುಂದೆ ಹೋಗುವಂಥ ಸಂದರ್ಭದಲ್ಲಿ ಮಾನಸಿಕವಾಗಿ ನಗ್ನರಾಗಿರಬೇಕು. ಅದಕ್ಕೆ ಸಾಂಕೇತಿಕವಾಗಿ ದೇವಸ್ಥಾನಕ್ಕೆ ಹೋಗುವಾಗ ದೇಹದ ಮೇಲ್ಭಾಗದ ಬಟ್ಟೆಯನ್ನು ತೆಗೆಯುವುದು. ಅದು ಮಾನಸಿಕವಾಗಿ ನಾನು ನಗ್ನನಾಗಿದ್ದೇನೆ, ಎಲ್ಲ ಭಾವನೆಯನ್ನು ಕಳಚಿಕೊಂಡಿದ್ದೇನೆ ಅಂತ ತೋರಿಸೋದಕ್ಕಾಗಿ. ಆದರೆ ಮನಸ್ಸಿನ ಒಳಗಡೆ ಆಸೆ, ದುರಾಸೆ ತುಂಬಿಕೊಂಡು ದೇವರ ಮುಂದೆ ಹೋದರೆ ಯಾವ ಪ್ರಯೋಜನ ಕೂಡ ಇಲ್ಲ, ಸಿಗಲಾರದು. ಯಾಕೆಂದರೆ ದೇವರು ಮನುಷ್ಯರಂತೆ ವ್ಯಾಪಾರಸ್ಥ ಅಲ್ಲ. ಮೋದಿ ವ್ಯಾಪಾರಸ್ಥರಾಗ್ಬೋದು, ಸಿದ್ದರಾಮಯ್ಯ ವ್ಯಾಪಾರಸ್ಥರಾಗ್ಬೋದು, DK Shivakumar ವ್ಯಾಪಾರಸ್ಥರಾಗ್ಬೋದು, ಧರ್ಮಸ್ಥಳದ ಮಂಜುನಾಥ ವ್ಯಾಪಾರಸ್ಥ ಆಗಕೂಡುದು. ಹಾಗೆಯೇ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ವ್ಯಾಪಾರಸ್ಥ ಆಗಬಹುದು. ಆದರೆ ಮಂಜುನಾಥನು ಅಣ್ಣಪ್ಪ ದೇವರು ವ್ಯಾಪಾರಸ್ಥರಾದರೆ ಮಂಜುನಾಥನಿಗೂ ಬೆಲೆ ಇಲ್ಲ, ಅಣ್ಣಪ್ಪ ದೇವರಿಗೂ ಬೆಲೆ ಇಲ್ಲ, ಧರ್ಮಸ್ಥಳಕ್ಕೂ ಬೆಲೆ ಇಲ್ಲ. ಈ ಮಾತನ್ನು ಸಿದ್ದರಾಮಯ್ಯನವರು ನೆನಪು ಮಾಡಿಕೊಳ್ಳಿ. ಧರ್ಮಸ್ಥಳಕ್ಕೆ ಹೋಗಿ ಬಂದವರೇ ಅವರೀಗ ಆ ಸೌಜನ್ಯ ಪ್ರಕರಣ ಏನಿದೆ ಆ ಪ್ರಕರಣದ ಪುನರ್ವಿಚಾರಣೆಯನ್ನು ಪ್ರಾರಂಭ ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ಭಾನುವಾರ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.